ಸ್ವಲ್ಪ ಅನುಮಾನಗಳಿವೆ ಇಬ್ಬರೇನು ಜನ ಒಟ್ಟಿಗೆ ಅಧಿಕಾರಿ ಯಾರು ನನ್ಗೆ ಯಾವ ಅಧಿಕಾರದ ಒಪ್ಪಂದ ಯಾವ ಅಧಿಕಾರದ ಇದು ಇಲ್ಲ ಏನು ಇಲ್ಲ ನೂರ್ ಮೂವತ್ತಾರು ಜನ ಒಗ್ಗಟ್ಟಾಗಿದ್ದೀವಿ ಆಯ್ತಾ ಒಬ್ಬ ನಾಯಕ ಅಂತ ಅಂದ್ಮೇಲೆ ನಾಯಕಿಗೆ ಯಾವ ಅಧಿಕಾರಿನೂ ಬೇಕಾಗಿಲ್ಲ ಅಲ್ಟಿಮೇಟ್ಲಿ ನಾವು ಆಲೋಚನೆ ಮಾಡ್ತೀವಿ ಚರ್ಚೆ ಮಾಡ್ತೀವಿ ಅಭಿಪ್ರಾಯ ಕೇಳ್ತೀವಿ ಒಬ್ಬ ಮಾತಾಡೋನ್ ಒಬ್ಬನೇ ಡಿಸಿಷನ್ ಕೊಡೋನೇನೆ ಕೆಲವೊಂದು ಮಾಹಿತಿಗಳು ಸೋರಿಕೆ ಆಗ್ತಿದ್ದಾವೆ ಸರ್ಕಾರದಿಂದ ಇಲ್ಲ ಅಧಿಕಾರಿಗಳ ಮಟ್ಟದಿಂದ ಅನ್ನುವಂಥ ಚರ್ಚೆ ನನ್ನನ್ನು ಕೂಡ ಹೇಳಿದ್ರು ಅವ್ರದಿಂದ ಚೆನ್ನಾಗಿ ಇಂಟೆಲಿಜೆನ್ಸ್ ಮಾಹಿತಿ ನನಗೆ ಬರುತ್ತೆ ಅದ್ರ ಮೇಲೆ ಕಣ್ಣಿಡುವ ಸಂಬಂಧಪಟ್ಟಂತೆ ಎಚ್ ಡಿ ಕುಮಾರಸ್ವಾಮಿಗಳು ನೋಡಿ ಮೋದಿ ಅವರು ಒಳ್ಳೆ ಪೋಸ್ಟೋಲ್ಲಿ ಕೊಟ್ಟಿದ್ದಾರೆ ೀದು ಇಂಡಸ್ಟ್ರೀಸು ದೊಡ್ಡ ಎರಡು ಫೋರ್ಟ್ಗಳು ದೊಡ್ಡ ಕೊಡ್ತಾರೆ ಅವ್ರಿಗೆ ಪಾಪ ಒಳ್ಳೆ ಅವಕಾಶ ಸಿಕ್ಕಿದೆ ಯೋಗಕ್ಕಿಂತ ಯೋಗ ಕ್ಷೇಮ ಇಂಪಾರ್ಟೆಂಟ್ ರಾಜ್ಯಕ್ಕೆ ದೊಡ್ಡದೊಂದು ಒಂದು ಐವತ್ತು ಸಾವಿರ ಜನಕ್ಕೋ ಲಕ್ಷ ಜನಕ್ಕೋ ಉದ್ಯೋಗ ಕೊಡುವಂಥದ್ದು ಏನಾದ್ರು ಒಂದು ಇಲ್ಲಿ ಮಾಡಲಿ ಈ ರಾಜಕಾರಣ ಈ ಮಾತು ಇವೆಲ್ಲ ಬಿಟ್ಬಿಟ್ಟು ಇವೆಲ್ಲ ಬಿಟ್ಬಿಟ್ಟು ನಮ್ಮ ಸರ್ಕಾರ ಕೂಡ ಏನೇನು ಬೇಕೋ ಸಹಕಾರ ಕೊಡೋಕ್ಕೆ ನಾವು ಇದ್ದೀವಿ ದೊಡ್ಡ ದೊಡ್ಡ ಹಾಸನಕ್ಕೋ ಮಂಡ್ಯಕ್ಕೋ ಬೆಂಗಳೂರಿಗೋ ಬೀದರ್ಗೋ ಗುಲ್ಬರ್ಗಕ್ಕೋ ರಾಜ್ಯಕ್ಕೆ ಏನಾದ್ರು ಮಾಡಿ ಅವ್ರ ಕಾಲದಲ್ಲಿ ಏನಾದ್ರು ಒಂದು ಬಿಟ್ಟು ಹೋಗಲಿ ಅದು ನಾವು ಆಸೆ ಪಡ್ತೀವಿ ಮಿಕ್ಕಿದೆಲ್ಲ ಇರ್ತದೆ ಯಾಕೆ ಇಂದ ಅವಕಾಶನ ಕಳ್ಕೊಂಡು ಯಾಕೆ ಹಾಳು ಮಾಡ್ಕೊಳ್ತಾ ಇದಾರೆ ಎಡಿಜಿಪಿ ಚಂದ್ರಶೇಖರ್ ಭರ್ಗೌರ ಪತ್ರ ಕೆಪಿಸಿಸಿ ರೆಡಿ ಆಯಿತು ಅಂತ ಹೇಳಿದ್ರು ತನಿಖಾಧಿಕಾರಿ ಮೇಲೆ ಆರೋಪ ಮಾಡ್ತೀನಿ ಅವ್ರಿಗೂ ಇವ್ರಿಗೂ ಇಬ್ಗೂ ವಿಚಾರ ಎನ್ಕ್ವೈರಿ ಮಾಡೋರು ಅವರು ರಿಪೋರ್ಟ್ ಕೊಟ್ಟಿದ್ರು ನಮಗೂ ಇದ್ರಿಗೂ ನೋಡಿ ಇವತ್ತು ಇದಕ್ಕೆ ಒಂದು ಮೀಟಿಂಗ್ ಕರೆದಿದ್ದೀನಿ ಥೌಸಂಡ್ ಟೂ ಹಂಡ್ರೆಡ್ ಕ್ರೋರ್ಸ್ ರೆಡಿ ಇದೆ ಅಂತ ಹೇಳ್ತಾ ಇದ್ದಾರೆ ಇದನ್ನ ಕೆಪಿಸಿಸಿ ಇದು ಪಕ್ಷಕ್ಕೆ ನಮ್ಮ ಸರ್ಕಾರ ಉಳಿಸಲಿಕ್ಕೆ ಮಾಡ್ತಾ ಇದ್ದಾರೆ ನಮ್ಮ ಲೀಗಲ್ ಟೀಮ್ ಅಂತ ಚರ್ಚೆ ಮಾಡ್ತೀವಿ ಇದರ ಬಗ್ಗೆ ನಾನು ಈಗಾಗಲೇ ನಮ್ಮ ಹೈಕಮಾಂಡ್ಗೂ ನನ್ನ ಗಮನಕ್ಕೆ ತಂದಿದ್ದೀನಿ ರಿಪೋರ್ಟ್ ಎಲ್ಲ ನೀವೆಲ್ಲ ರಿಪೋರ್ಟ್ ಮಾಡಿದ್ದೀವಿ ವಾಟ್ ಎವರ್ ಇಸ್ ದೇರ್ ಇಟ್ ಇಸ್ ಎ ಮ್ಯಾಟರ್ ಟು ಬಿ ಇನ್ವೆಸ್ಟಿಗೇಷನ್ ಬೈ ದಿ ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಅವರು ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕಾಗ್ತದೆ ಕಾನೂನು ಏನಿದೆ ಆ ಕಾನೂನನ್ನು ನಾನು ಕೆಪಿಸಿಸಿ ಒಂದು ಮೀಟಿಂಗ್ ಕರೆದಿದ್ದೀನಿ ಮೀಟಿಂಗ್ ಆದಮೇಲೆ ಅದರ ಬಗ್ಗೆ ಏನು ಪ್ಲಾನ್ ಆಫ್ ಆಕ್ಷನ್ ಅಂತ ತಿಳಿಸ್ತೀನಿ